ಅಲ್ಲಮ್ಮು, ಏನಾಯ್ತು ಅಂತ ಹೇಳ್ಬೇಕು ತಾನೇ? ನೀನು ಸುಮ್ಮ ಸುಮ್ಮನೆ ಹೇಳ್ತಿದ್ರೆ ನಂಗೆ ಏನು ಅರ್ಥ ಆಗುತ್ತೆ? ಹೇಳಮ್ಮು ಏನಾಯ್ತು ಅಂತ. ಅಲ್ಲ, ನಿಮ್ಮ ಅಮ್ಮ ಯಾಕೆ ನಿಂಗೆ ಹೊಡೆದ್ಲು?
ಗೊತ್ತಿಲ್ಲ ಚಿಕ್ಕಿ, ಅವ್ರು ಯಾರು ಅವರಲ್ಲ, ಅದು ನಮ್ಮ ಅತ್ತೆ, ನಮ್ಮ ಅತ್ತೆಗೆ ಗೀತಾ ಬಂದವಳಲ್ಲ, ಅವಳು ಅವ್ರ ಅಮ್ಮ ಎಲ್ಲ ಬಂದವರಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನನಗೆ ಹೊಡೀತು ಕಣ ಚಿಕ್ಕಿ.
ಹಾಂ, ಏನು ಹೇಳ್ತಾ ಇದೀಯಮ್ಮು? ಅಲ್ಲ, ಅಕ್ಕ ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾಳೆ?
ಗೊತ್ತಿಲ್ಲ ಚಿಕ್ಕಿ. ಅದಾದ್ಮೇಲೆ ಅಜ್ಜಿ ತಾತನು ಮನೆಯಿಂದ ಆಚೆ ಹೋಗಿ ನೀವು, ನೀವಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಅಜ್ಜಿ ತಾತನು ಕಳಿಸ್ಬಿಡ್ತು ಅಮ್ಮ. ಪಾಪ ಅವರು, ಅಜ್ಜಿ ಹತ್ಕೊಂಡೋಯ್ತು. ನಂಗಂತೂ ಬೇಜಾರಾಯ್ತು ಚಿಕ್ಕಿ.
ಏನು ಹೇಳ್ತಿದ್ಯಮ್ಮು? ಅವ್ವ ಹತ್ಕೊಂಬಂತ? ಅಲ್ಲ, ಅಕ್ಕಯ್ಯ ಯಾಕಂಗೆ ಆಡ್ತಾಳೆ? ಅವ್ಳಿಗೆ ಹುಚ್ಚಿಡ್ದೈತಂತ? ಅವ್ವ ಎಲ್ಲ ವಿಷಯ ಹೇಳಿಲ್ವಾ, ಎರಡನೇ ಮದುವೆ, ಆ ಗೀತನ ಬಗ್ಗೆ ಎಲ್ಲ?
ಹೇಳ್ತು ಎಲ್ಲನೂ. ಅಂದ್ರು ಆ ಮಮ್ಮಿ ಕೇಳಲೇ ಇಲ್ಲ. ನಾನು ಅಪ್ಪಾಜಿನ ಏನೇನೋ ಬೈತಾ ಇದ್ರು ಅವರು, ಎಲ್ಲಿ ನಿನ್ ಗಂಡ, ಹಂಗೆ ಹಿಂಗೆ ಅಂತ. ಅಮ್ಮನೂ ಏನೇನೋ ಅಂತಿದ್ರು. ಅಮ್ಮ ಅವ್ರು ಏನು ಹೇಳಿದ್ರು ತಲೆ ಕೆಡ್ಸ್ಕೊಂಡಂಗೆ ಅವ್ರು ಶ್ರೀಮಂತರು ಶ್ರೀಮಂತರು ಅಂತ ಅವ್ರನ್ನ ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ತಾ ಇದ್ದೆ ಕಣ್ಚಿಕ್ಕಿ. ನಂಗಂತೂ ಅದೆಲ್ಲ ನೋಡಕ್ಕೆ ಆಗ್ತಿಲ್ಲ, ಮನೇಲೇ ಇರಕ್ಕಾಯ್ತಿಲ್ಲ. ಅಷ್ಟು ಒಂಥರ ವಿಚಿತ್ರವಾಗಿ ಆಡ್ತೈತೆ ಅಮ್ಮ.
ಅಲ್ಲ, ಅಕ್ಕಯ್ಯ ಯಾಕೆ ಹಂಗೆ ಆಡ್ತಾವಳೆ? ಅವಳಿಗೇನಾದ್ರೂ ಹುಚ್ಚಿಡ್ದೈತಾ? ಅಲ್ಲ, ಶ್ರೀಮಂತರಾಗ್ಬಿಟ್ರೆ ಅವ್ರು ಮಾಡಿರೋವೆಲ್ಲ ಮುಚ್ಚೋಯ್ತವ ಹೇಳು? ಏನು ಮಾಡೋದು? ಅವ್ವ ಅಪ್ಪನ ನಿಜವಾಗ್ಲೂ ಹಂಗೆ ಅಂದ್ಲೇನೆ ಪುಟ್ಟಿ?
ಹ್ಞೂ ಚಿಕ್ಕಿ, ಹೌದು. ನಾನೇನು ಸುಳ್ಳು ಹೇಳ್ತೀನ? ಅಜ್ಜಿ ತಾತ ಪಾಪ ಬೇಜಾರು ಮಾಡ್ಕೊಂಡು ಹೋದ್ರು. ಅವರು ನೋಡಿ ನಂಗಂತೂ ತುಂಬಾ ಬೇಜಾರಾಯ್ತು ಚಿಕ್ಕಿ.
ಹೌದಾ? ನಾನು ಯಾಕಾದರೂ ಕಳ್ಸೋದ್ನು ಅನ್ನಿಸ್ತೈತಿ ಇವಾಗ. ಯಾಕೆ ಅಕ್ಕಯ್ಯ ಹಿಂಗೆ ಆಡ್ತಾವಳೆ? ಅವ್ವ ಅಪ್ಪಂಗಿಂತ ಅವಳಿಗೆ ಅವ್ರ ದುಡ್ಡು, ಅವ್ರ ಹಣ, ಆಸ್ತಿನೇ ಹೆಚ್ಚಾಗೋಯ್ತಾ? ದೇವ್ರೇ, ನಾನು ಯಾಕಾದರೂ ಕಳ್ಸಿದ್ನು ಅವ್ವ ಅಪ್ಪನ? ಪಾಪ ಅದೆಷ್ಟು ಅಂದ್ಕೊಂಡ್ರೋ ಏನೋ. ಅಯ್ಯೋ, ಒಳ್ಳೇದು ಮಾಡೋಕ್ಕೋದ್ರೆ ಹಿಂಗೆ ನೋಡು. ಅಮ್ಮ, ನೀನೇನು ಮಾತಾಡಬೇಡ, ನಿನ್ನ ಪಾಡಿಗೆ ನೀನಿರು. ಅವ್ರು ಏನಾದರೂ ಮಾಡ್ಕೊಂಡ್ಲಿ, ಆಯಿತಾ? ನೀನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೀನು ಸುಮ್ಮನೆ ಕಾಲೇಜ್ಗೆ ಹೋಗಿ ಅಚ್ಚುಕಟ್ಟಾಗಿ ಮನೆಗೆ ಬಂದು ಓದ್ಕೊಂಡು ಬರ್ಕೊಂಡು ಮಾಡ್ಕೊ. ಅವ್ರ ಮಾತಿಗೆ ಅವ್ರು ಏನಕ್ಕೂ ತಲೆ ಕೆಡ್ಸ್ಕೊಬೇಡ ನೀನು. ಆ ಗೀತಾ ಏನೇನೋ ಕೆಲಸ ಮಾಡ್ಕೊಡು, ಅದು ಮಾಡ್ಕೊಡು ಅಂತ ಇದು ಮಾಡಕ್ಕೆ ಬರ್ತಾಳೆ. ನೀನು ಓದೋದೈತೆ ಅಂತ ನಿನ್ನ ರೂಮ್ಗೆ ಹೋಗ್ಬಿಟ್ಟು ನೀನು ನಿನ್ನ ಪಾಡಿಗೆ ನೀನು ಓದ್ಕೊ, ಆಯ್ತಾ ಅಮ್ಮು? ಸರಿನಾ? ಏನು ಚಿಂತೆ ಮಾಡಬೇಡ ನೀನು, ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರು.
ಹ್ಞೂ ಚಿಕ್ಕಿ, ಅದ್ರಲ್ಲೂ ಹೇಳ್ತಾ ಇದ್ಲು, ನಾನು ಅವಳ ಸೇವೆ ಮಾಡ್ಬೇಕಂತೆ, ಅವಳು ದೊಡ್ಡ ಇವಳಂತೆ, ಅದು ಇದು ಅವಳಿಗೆ ಕೇಳಿದ್ದೆಲ್ಲ ಮಾಡ್ಕೊಡ್ಬೇಕಂತೆ ಅಂತ ಎಲ್ಲ ಅಮ್ಮನ ಹೊತ್ತಿಗೆ ಮಾಡ್ಕೊಡ್ತಾಳೆ ಅಂತ ಹೇಳ್ತಾ ಇತ್ತು. ನೋಡು ಚಿಕ್ಕಿ, ಹೆಂಗ ಆಡ್ತವ್ರೆ ಮನೇಲಿ. ನಂಗಂತೂ ಅಪ್ಪಾಜಿ ಯಾವಾಗ ಬರ್ತೈತೋ ಎಲ್ಲಾನು ಅಪ್ಪಾಜಿಗೆ ಹೇಳ್ತೀನಿ, ಅಪ್ಪಾಜಿನೇ ಏನಾದ್ರೂ ಮಾಡುತ್ತೆ.
ಬಾಬಾ ಬಂದ್ಮೇಲೆ ಹೇಳವ, ಅಷ್ಟು ಮಾಡು. ಯಾಕೋ ಹಿಂಗೆ ಆಡ್ತಾವಳ ಅಕ್ಕಯ್ಯ? ಏನು ತಲೆ ಕೆಟ್ಟೈತ ಅವಳಿಗೆ? ಅಲ್ಲ, ಹೆಂಗೆ ಆಡ್ತಾವಳು ನೋಡು. ಅಯ್ಯೋ, ನಿನಗೆ ಹೊಡೆದ್ಲು ಅಂತ ಹೇಳ್ತಿಲ್ಲ ಅವ್ರ ಮುಂದೆಲ್ಲ. ಅಯ್ಯೋ ದೇವ್ರೇ, ಏನು ಹಿಂಗೆ? ಅಕ್ಕಯ್ಯ ಯಾಕೆ ಹಿಂಗೆ ಆಡ್ತಾಳೊಳ್ಳೆ? ಈಗ ದುಡ್ಡು ಹಣ ಆಸ್ತಿ ಅಂದರೆ ಆ ಪಟ್ಟಿ ಬಾಯ್ ಬಿಡ್ಬೇಕಾ?
ನೋಡು ಚಿಕ್ಕಿ, ಹೆಂಗ ಆಡ್ತಾರೆ ಅಂತ. ನಂಗಂತೂ ಇರೋಕೆ ಇಷ್ಟ ಆಗ್ತಾ ಇಲ್ಲ. ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ? ಒಂದು ಓದಕ್ಕೂ ಮನ್ಸು ಬರ್ತಾ ಇಲ್ಲ ಅವ್ರು ಆಡೋದೆಲ್ಲ ನೋಡಿ.
ಹ್ಞೂ, ಹಾಗೆಲ್ಲ ಮಾತಾಡ್ಬಾರ್ದವ. ನೀನು ಓದ್ಕೊಂಡು ಬರ್ಕೊಂಡು ಆರಾಮಾಗಿರು. ನೀನು ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ, ಓದ್ಕೊ ಆಯ್ತಾ? ಅವ್ರು ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ, ನೀನು ಓದೋದು ಮಾತ್ರ ಕೈ ಬಿಡ್ಬೇಡ. ಚೆನ್ನಾಗಿ ಓದ್ಕೊಂಡು ಬರ್ಕೊಂಡು ಇರು. ಹಾಂ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳಕ್ ಹೋಗ್ಬೇಡ ನೀನು. ನಿಮ್ಮ ಅವ್ವ ಹೆಂಗನ ಆಡ್ಕೊಳ್ಳಿ ಅವಳು. ನಿನ್ನ ಪಾಡಿ ನೀನು ಉಣ್ಕೊಂಡು ತಿನ್ಕೊಂಡು ಓದ್ಕೊಂಡು ಆರಾಮಾಗಿರು ಆಯ್ತಾ? ಶನಿವಾರ ಭಾನುವಾರ ಬಂದ್ಮೇಕೆ ನಾನು ಹೆಂಗೋ ಮಾತಾಡ್ಕೊಂಡು ನೀನು ಇಲ್ಲಿ ಕರೆಸ್ಕೊತೀನಿ ಆಯ್ತಾ?
ನಿಜನ ಚಿಕ್ಕಿ? ನಿಜವಾಗ್ಲೂ ಕರ್ಸ್ಕತ್ಯಾ? ಪ್ಲೀಸ್ ಚಿಕ್ಕಿ, ನಂಗೆ ಅಲ್ಲಿ ಅಜ್ಜಿ ತಾತನ ಜೊತೆನೇ ಇರಕ್ಕೆ ಇಷ್ಟ, ಇಲ್ಲಿ ಇರಕ್ ನಂಗೆ ಇಷ್ಟನೇ ಇಲ್ಲ.
ನವ ಹೇಳ್ತಲ್ವ ನಾನು, ಸುಮ್ಮನಿರು. ನೀನು ಹೆಂಗನ ಮಾಡಿ ನೀನು ಕರ್ಸ್ಕೊತೀನಿ, ತಲೆ ಕೆಡ್ಸ್ಕೊಬೇಡ. ಆದರೆ ನೀನು ಚೆನ್ನಾಗಿ ಓದ್ಕೋಬೇಕು ಆಯ್ತಾ?
ಸರಿ ಚಿಕ್ಕಿ, ಆಯ್ತು. ಆದ್ರೂ ಚಿಕ್ಕಿ, ನಂಗೆ ಇಲ್ಲಿ ಇರಕ್ಕೆ ಎಷ್ಟು ಹಿಂಸೆ ಆಗ್ತಿದೆ ಗೊತ್ತಾ? ಎಲ್ಲರೂ ಯಾಕೆ ಹಿಂಗ್ ಚಿಕ್ಕಿ ಆಡ್ತವ್ರೆ? ಅಮ್ಮ ಯಾಕೆ ಹಿಂಗ್ ಆಡ್ತೈತೆ?
ನಾನು ಹೇಳ್ತಾ ಇಲ್ವ ಮಗ, ಅವ್ರು ಯಾಕಾರ ಆಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ ಸರಿನಾ? ನಿನ್ನ ಪಾಡಿಗೆ ನೀನಿರು, ಅದೇನಾಯ್ತು ನಾವು ನೋಡೋಣ. ಹಾಂ, ನೋಡು, ಅವ್ವ ಅಪ್ಪಂಗೆ ನಿಜವಾಗ್ಲೂ ಬೈದ್ಲ ಅಕ್ಕ, ಹೋಗು ಅಂತಂದ್ಲೇನವ?
ಹ್ಞೂ ಚಿಕ್ಕಿ, ಅಜ್ಜಿ ತಾತಂಗೆ ಬೈದ್ಬಿಡ್ತು. ಆಮೇಲೆ ಅಜ್ಜಿ ತಾತ ಬೇಜಾರು ಮಾಡ್ಕೊಂಡು ಅಜ್ಜಿ ಅಂತೂ ಹತ್ಕೊಂಡು ಹತ್ಕೊಂಡು ಹೋಯ್ತು. ಅದು ನೋಡಿ ನನಗೆ ತುಂಬ ಬೇಜಾರಾಗೋಯ್ತು ಚಿಕ್ಕಿ. ಇಷ್ಟೆಲ್ಲ ಆಯ್ತು.
ಸರಿ ಆಯಿತು, ಎಷ್ಟೊತ್ತಿಗೆ ಹೊಂಟ್ರು ಅಜ್ಜಿ ತಾತ?
ಆಗ್ಲೇನೆ ಹೊಂಟ್ರು, ಇನ್ನೇನು ಬರ್ತಾರೆ ಅನ್ಸ್ತದೆ.
ಸರಿ ಕಣವ, ಆಯಿತು, ಅಡುಗೆ ಮಾಡಬೇಕು, ಹೋಯ್ತೀನಿ ಆಯ್ತಾ? ಅವ್ವ ಅಪ್ಪ ಬರ್ತಾರೆ, ಏನಾರ ತಿಂದ್ರ ಇಲ್ವವ?
ಇಲ್ಲ ಚಿಕ್ಕಿ, ಪಾಪ ನೀರು ಕುಡಿಲಿಲ್ಲ. ಬಂದ್ಮೇಲೆ ಅಣ್ಣನ ಜೊತೆ ಮಾತಾಡಕ್ ಹೋದ್ರೆ ಅಣ್ಣನೂ ಹಂಗೆ ದುರಂಕಾರ ತೋರಿಸ್ತಾ ಅಜ್ಜಿ ತಾತನ ಮುಂದೆ. ಆಮೇಲೆ ಅಮ್ಮ ಏನೋ ಚೆನ್ನಾಗಿ ಮಾತಾಡ್ಸ್ತಿತ್ತು. ಆಮೇಲೆ ಅದು ಯಾರೋ ಅಮ್ಮ ಬಂದ್ಲು. ಅವ ಅಮ್ಮ ಅದೇ ಗೀತಾರ ಅಮ್ಮ ಅಂತವಳು. ಅವ ಅಮ್ಮ ಬಂದ್ಮೇಲೆ ಏನು ಅಜ್ಜಿ ತಾತನ ಬೆಲೆನೇ ಕೊಡ್ದಂಗೆ ಕಳಿಸ್ಬಿಡ್ತು ಅಮ್ಮ. ಅದೆಲ್ಲ ನೋಡಿ ನಂಗಂತೂ ತುಂಬಾ ಬೇಜಾರಾಯ್ತು ಚಿಕ್ಕಿ.
ಸರಿ ಮಗ, ಆಯಿತು, ಬೇಜಾರು ಮಾಡ್ಕೋಬೇಡ. ನೀನು ನಿನ್ನ ಪಾಡಿಗೆ ನೀನಿರು. ಇಲ್ಲಿ ನಾನು ಇರ್ತೀನಲ್ವ ಅಜ್ಜಿ ತಾತನ ಜೊತೆ, ನೀನು ತಲೆಗೆಡ್ಸ್ಕೋಬೇಡ ಅಜ್ಜಿ ತಾತನ ಬಗೆಗೆ. ನೀನು ಅದೇನು ಎಕ್ಸಾಮ್ ಐತೆ ಅಂತೆಲ್ಲ ಹೇಳ್ತಿದ್ದಲ್ಲ, ಓದ್ಕೊ. ಇನ್ನೇನು ಅವ್ವ ಅಪ್ಪ ಬರ್ತಾರೆ, ಬಂದ್ಮ್ಯಾಕೆ ಅವ್ರ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ ನಿಂಗೆ, ಆಯಿತಾ? ನೀನು ತಲೆ ಕೆಡ್ಸ್ಕೊಬೇಡ ನೋಡಿ, ಹೇಳ್ತಾ ಇದ್ದೀನಿ, ಚೆನ್ನಾಗಿ ಓದ್ಕೊ ನೀನು.
ಸರಿ ಚಿಕ್ಕಿ, ಆಯ್ತು. ಚಿಕ್ಕಿ, ಕಾಲೇಜ್ ಇವತ್ತೈತಲ್ಲ, ಮಧ್ಯಾಹ್ನ ಮೇಲೆ ಇನ್ನೇನು ಮುಗೀತದಲ್ಲ, ಬೇಗ ಮುಗೀತದೆ, ಅಲ್ಲಿ ಊರಿಗೆ ಬರ್ಲಾ?
ಅಯ್ಯೋ ಮಗ, ಈ ಲೇಟ್ ಆಯ್ತದ ಕಣವ ಊರಿಗೆ ಹೋಗಕ್ಕೆ. ಆಮೇಕೆ ಏನು ಮಾಡ್ತೀಯ ಲೇಟ್ ಆದರೆ?
ಇಲ್ಲ ಚಿಕ್ಕಿ, ಬೇಗ ಮುಗ್ದೋಯ್ತದೆ. ಅಲ್ಲಿಂದ ಕಾಲೇಜಿಂದ ಅಜ್ಜಿ ಊರಿಗೆ ಹತ್ರ ಅಲ್ವಾ, 10-15 ನಿಮಿಷಕ್ಕೆಲ್ಲ ಬಂದ್ಬಿಡ್ತೀನಿ. ಅಲ್ಲಿ ಇದ್ಬಿಟ್ಟು ಆಮ್ಯಾಗ ಸಾಯಂಕಾಲ ಇಲ್ಲಿಗೆ ಬರ್ತೀನಿ.
ಮತ್ತು ಇನ್ನು ಮನೆಗೆ ಇದೆಯಾ, ಕಾಲೇಜಿಗೆ ಹೋಗಲ್ವಾ? ಸರಿ ಆಯ್ತು ಹೋಗು, ಆಯ್ತು ಆಮೇಲೆ ನೋಡೋಣ ಅದೇನಂತ. ಆಯ್ತು ಬಾ, ನಿಮ್ಮ ಅವ್ವಂಗೆ ಒಂದು ಮಾತು ಹೇಳ್ಬಿಟ್ಟೆ ಬಾ.
ಹಾಂ ಚಿಕ್ಕಿ, ಆಗಲ್ಲ ಚಿಕ್ಕಿ, ಅವಂಗೇನೋ ಹೇಳಿರೆ ನಾನು ಇಲ್ಲಿ ಕಳ್ಸುತ್ತ ಅಮ್ಮ. ಇಲ್ಲ ಚಿಕ್ಕಿ, ಹೇಳಲ್ಲ ನಾನು.
ಹೇಳ್ದಂಗೆಲ್ಲ ಬರಬಾರ್ದವ.
ಅಮ್ಮಂಗೆ ಹೇಳಲ್ಲ, ಅಪ್ಪಾಜಿಗೆ ಹೇಳ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯಿತು. ಹ್ಞೂ, ಮಾವಂಗನ ಹೇಳ್ಬಿಟ್ಟು ಬಾ, ಹಂಗೆ ಬರ್ಬೇಡ ಆಮೇಕೆ.
ಹ್ಞೂ ಆಯಿತು. ಸರಿ ಚಿಕ್ಕಿ, ಮಾಡಿದ್ಲಾ? ಅಮ್ಮ ಬತ್ತೈತಿ ಯಾಕೋ?
ಹ್ಞೂ ಮಡ್ಗವ. ಅವ್ವ ಅಜ್ಜಿ ತಾತನು ಬಂದರು.
ಮಗ, ಇದ್ಯಾಕವ ಇಲ್ಲಿ ಕೂತಿದ್ದಿ? ಈಚೆಗಡೆ ನಡಿ ಒಳಕ್ಕೆ. ಒಳಗಡೆ ಶೆಕೆ ಕಣವ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಏನಾಯ್ತು ಹೋಗಿದ್ದು? ಚೆನ್ನಾಗಿ ಮಾತಾಡ್ಸಿಲ್ಲ ಅಕ್ಕ? ಹ್ಞೂ ಹ್ಞೂ ಕಣವ, ಚೆನ್ನಾಗಿ ಮಾತಾಡ್ಸಿಳು ಪಾಪ. ಹ್ಞೂ, ಇವಾಗ ಊಟ ನಾಷ್ಟ ಎಲ್ಲ ತಿನ್ಕೊಂಡು ಬೀರ್ನ ಬಂದ್ಬಿಟ್ಟು, ನೀನು ಒಬ್ಳೆ ಇದೆಯಲ್ಲ ಅಂತ. ನಿಮ್ಮ ಅಪ್ಪನೂ ಇಲ್ಲೇ ಬರ್ತಾರೆ, ಬಾ ಮರಿಯೇ. ಅದೇನು, ಎಲ್ಲಿ ಗೊತ್ತದಿ? ಏನಪ್ಪಯ್ಯ, ಏನಾಯ್ತಲ್ಲಿ? ಗೀತಂಗೆ ಬೈಕ್ ಕಳ್ಸಿರ ನೀವು? ಏನಂದ್ಲು ಎಲ್ಲ? ಏನಂದ್ರು? ಏನು ತೀರ್ಮಾನ ಮಾಡಿರಿ?
ಓ ಮಗ, ಅದು.
ಅದೇ ಕಣವ, ಏನೇನು ಅಂತಾರೆ ಹೇಳ್ದೆ ಎಲ್ಲನೂ. ನಿಮ್ಮ ಅಕ್ಕ ಹಿಂಗೆ ಅವಳು ಹೌದೇನವ ಅಂತ ಬಾಯಿ ಮೇಲೆ ಬೆಳ್ಳಿಕೊಂಡ್ಲು. ಆಮೇಲೆ ಗೀತನ ಮನೆಯಿಂದ ಆಚೆಗೆ ಓಡಿಸ್ತೀನಿ ಕಣವ ಅಂತ ಅಂದ್ಲು. ಇನ್ನೇನು ಇಲ್ಲ ಕಣವ, ಇಷ್ಟೇ ಆಗಿದ್ದು, ನಾವು ಬಂದ್ಬಿಟ್ಟು ಜಲ್ದು. ಹೌದೇನವ, ಇಷ್ಟೇನ ಆಗಿದ್ದು? ಇನ್ನೇನು ಆಗ್ಲಿವಾ? ಇನ್ನೇನು ಆಯ್ತದವ, ಇಷ್ಟೇಯ. ಬಿಡು, ಬಿಟ್ಟಾಕದ್ನ. ನೀನು ಯಾಕೆ ಇಲ್ಲಿ ಕೂತಿದ್ದಿ? ಎದ್ದು ನಡಿ ಒಳಕ್ಕೆ. ಇದೇನು ಬಿಸಿಲಲ್ಲಿ ಒಳ್ಳೆ ಶಾಖೆ ಆಯ್ತದೆ ಅಂತ ಇಲ್ಲಿ ಬಂದು ಕೂತಿದ್ದೆಲ್ಲ ನೀನು? ಎದ್ದೊಳವ. ರಾಹುಲಪ್ಪನ ಫೋನ್ ಮಾಡಿದ್ದೆ. ಹ್ಞೂ, ಅವರೇ ಮಾಡಿದ್ರು. ಅದು ಬಿಡವ, ಹೇಳವ, ಏನು ಎಲ್ಲ ಎಲ್ಲ ಸರಿ ಹೋಯ್ತಾ? ಗೀತನ ಮೊದಲು ಮನೆಗೆ ಓಡಿಸ್ಬೇಕು ತಾನೇ ನೀವು? ಅವಳು ಅಲ್ಲೇ ಇದ್ರೆ ಅಕ್ಕನ ಮನೆನೇ ಹಾಳು ಮಾಡ್ತಾಳೆ. ಅದೆಲ್ಲ ಹೇಳ್ದೆ ತಾನೇ? ಹ್ಞೂ ಹ್ಞೂನವ, ಹೇಳಿದ್ದೀನಿ. ತಲೆಗೆಡ್ಸ್ಕೊಬೇಡ, ಬಿಟ್ಟಾಕಬದ್ನ. ಅದು ಯಾಕೆ ನಿಮ್ಗೆ ಅತ್ತಗೆ? ಬಿಟ್ಬಿಡು. ಹೇಳದೆ ಹೇಳಿದ್ದೀನಿ, ಮಿಕ್ಕಿದ ಅವ್ರಿಗೆ ಬಿಟ್ಟಿದ್ದು. ಇನ್ನೇನು ಮಾಡೋಕ್ಕಾಗಿಲ್ಲ ನಾವು. ಅಷ್ಟೇ ಬಿಡು. ಸರಿ ಆಯಿತು. ಬಾವ, ಏನು ಅಡುಗೆ ಮಾಡಿದವ? ಅಲ್ಲ, ಇದ್ಯಾಕವ ಊಟ ಮಾಡ್ಕೊಂಬರ್ಲಿವ? ಅಲ್ಲೇ ಮಾಡ್ಕೊಬಂದೆ ಅಂದ್ರಿ. ಏ ಮಾಡೋದು, ಏನು ಮಾಡೋಣ, ಬಿಸ್ಲಾಗ ಬರ್ತವಲ್ಲ, ಅದಕ್ಕೆ ಹೊಸಿ ಯಾಕೋ ಹೊಸೆ ಹೊಟ್ಟೆ ಸಿತಾಯ್ತು. ನಿಮ್ಮ ಅಪ್ಪ ಹಿಂಗೆ ಹೊಟ್ಟೆ ಸಿತಾ ಇರಬೇಕು, ಅವ್ರಿಗೆ ಹೊಸಿ ಕೊಡು.
ಏನು ಹಂಗೇನು ಹೊಟ್ಟೆ ಇಲ್ಲ, ಇವಳಿಗೆ ಕೊಡವ.
ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಹೊಟ್ಟೆ ಸಿದ್ರೆ ಇಬ್ಬರು ಉಣ್ಬೇಕು. ಅದನ್ನ ಬಿಟ್ಟು ಅವ್ರಿಗೆ ಕೊಡು ಇವ್ರಿಗೆ ಕೊಡು, ಊಟ ಏನು ಕಮ್ಮಿ ಆಗೈತಾ ಮನೇಲಿ? ಯಾಕವ ಹಿಂಗಾಡ್ತಾ ಇದ್ದೀರಾ? ಏನಾಯ್ತು ಅಂತ? ಅಲ್ಲ, ನನ್ನ ಹತ್ರನೇ ಸುಳ್ಳು ಹೇಳ್ತೀರಾ ನೀವು?
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.